ಜೈ ಭಾರತ್, ವಂದೇ ಮಾತರಂ. ನೇಪಾಳ ಭಾರತದ ನೆರೆಯ ರಾಷ್ಟ್ರ. ಎರಡು ರಾಷ್ಟ್ರಗಳ ಜೊತೆಗಿನ ಸಂಬಂಧ ಚೆನ್ನಾಗಿಯೇ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನೇಪಾಳದ ವರಸೆ ಬದಲಾಗಿದೆ. ಕಷ್ಟಕಾಲದಲ್ಲಿ ನೇಪಾಳಕ್ಕೆ ಭಾರತ ಸಹಾಯ ಕೂಡ ಮಾಡಿದೆ. ನೇಪಾಳದ ಕೇಂದ್ರ ಬ್ಯಾಂಕ್ 100 ರೂಪಾಯಿಯ ಹೊಸ ಮುಖ ಬೆಲೆಯ ನೋಟುಗಳನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ವಿವಾದಾತ್ಮಕ ಕಲಾಪಾನಿ, ಲಿಪುಲೇಖ್ ಹಾಗೆ ಲಿಂಪಿಯಧೂರ ಪ್ರದೇಶಗಳನ್ನು ನೋಟಿನ ನಕ್ಷೆಯಲ್ಲಿ ಸೇರಿಸಲಾಗಿದೆ. ಅಸಲಿಗೆ ಈ ಪ್ರದೇಶ ಭಾರತದ್ದು. ಈ ಪ್ರದೇಶದ ಮೇಲೆ ನೇಪಾಳ ಕಣ್ಣಿಟ್ಟಿದೆ. ಈ ಪ್ರದೇಶ ತನಗೆ ಸೇರಬೇಕೆಂಬುದು ಭಾರತ ಜೊತೆ ಕಿರಿಕ್ ಮಾಡಲು ಮುಂದಾಗಿದೆ. ಕೆಲವೊಂದು ರಾಷ್ಟ್ರಗಳು ಕರೆನ್ಸಿಗಳನ್ನು ಅಪ್ಗ್ರೇಡ್ ಮಾಡುತ್ತಾರೆ. ಅದೇ ರೀತಿ ನೇಪಾಳವು ಕೂಡ ಮಾಡಿದೆ. ಆದರೆ ಈ ವಿಚಾರದಲ್ಲಿ ನೇಪಾಳ ಮಿತಿ ಮೀರಿ ವರ್ತಿಸಿದೆ, ಹಾಗೆ ಭಾರತದ ಕೆಂಗಣ್ಣಿಗೂ ಕೂಡ ಗುರಿಯಾಗಿದೆ. ಅಂಥದ್ದು ಏನ್ ಮಾಡಿದೆ ಅಂತ ನೋಡಿದಾಗ, 2020ರಂದು ಈ ಪ್ರದೇಶಗಳನ್ನು ಒಳಗೊಂಡ ರಾಜಕೀಯ ನಕ್ಷೆಗಳನ್ನು ಬಿಡುಗಡೆ ಮಾಡಿತ್ತು. ಭಾರತ ಸ್ವಾತಂತ್ರ್ಯ ಪಡೆಯುವ ಮುಂಚೆ ಹಾಗೆ ಸ್ವಾತಂತ್ರ್ಯ ಪಡೆದ ನಂತರ ಈ ಪ್ರದೇಶ ಭಾರತಕ್ಕೆ ಸೇರಿದ್ದು, ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇರಲಿಲ್ಲ. ಆದರೆ 2020ರ ನಂತರ ನೇಪಾಳ ಈ ಪ್ರದೇಶದ ಮೇಲೆ ಹಕ್ಕು ಸಾಧಿಸಲು ವಿಫಲ ಯತ್ನ ಮಾಡುತ್ತಲೇ ಬಂದಿದೆ. 2017ರಲ್ಲಿ ಭಾರತ ಹಾಗೂ ಚೀನಾದ ನಡುವೆ ಡೋಕ್ಲಾಂ ವಿವಾದ ನಡೆಯುತ್ತೆ. ಇನ್ನು 2020ರಲ್ಲಿ ಚೀನಾದ ಜೊತೆ ಈ ಗಲ್ವಾನ್ ಘರ್ಷಣೆ ನಡೆಯುತ್ತೆ. ಅದೇ ವರ್ಷ ಈ ನೇಪಾಳ ಈ ಪ್ರದೇಶ ತನ್ನದು ಅಂತ ಹೇಳಿತ್ತು. ಇದರ ಹಿಂದೆ ಚೀನಾ ಕೈವಾಡವೂ ಇರಬಹುದು. 2020ರಲ್ಲಿ ಭಾರತವು ಉತ್ತರಾಖಂಡ ಪಾಸ್ಗೆ ಸಂಪರ್ಕಿಸುವ ಗಡಿ ರಸ್ತೆಗಳನ್ನು ನಿರ್ಮಿಸಿತ್ತು. ಭಾರತದ ಸೈನಿಕರಿಗೆ ಶಸ್ತ್ರಾಸ್ತ್ರಗಳನ್ನು ಸಾಗಿಸಲು ಈ ದಾರಿ ತುಂಬಾ ಸುಲಭವಾಗುತ್ತಿತ್ತು, ಹಾಗೆ ಹತ್ತಿರ ಕೂಡ ಆಗುತ್ತಿತ್ತು. ನೇಪಾಳ ಏನಾದರೂ ಕಿತಾಪತಿ ಮಾಡಿದ್ರೆ ಭಾರತದ ಸೈನಿಕರು ಉತ್ತರ ಕೊಡಲು ಕೂಡ ತಯಾರಾಗಿಯೇ ಇದ್ರು. ನೇಪಾಳವು ಇದನ್ನು ತೀವ್ರವಾಗಿ ಆಕ್ಷೇಪಿಸಿತ್ತು, ಹಾಗೆ ಭಾರತದ ನಡೆಯನ್ನು ಖಂಡಿಸಿತ್ತು. ತನ್ನ ಪ್ರದೇಶ ಉಲ್ಲಂಘನೆ ಆಗಿದೆ ಅಂತ ಹೇಳ್ಕೊಳ್ತಾ ಬಂತು. ಈ ಲಿಪುಲೇಖ್ ಪಾಸ್ ಮುಖಾಂತರನೇ ಚೀನಾದ ಜೊತೆ ವ್ಯಾಪಾರ ವಹಿವಾಟು ನಡೆಯುತ್ತೆ. ಈ ಒಂದು ಪ್ರದೇಶವು ಆ ಆಂಗಲ್ನಿಂದ ನೋಡಿದಾಗ ಭಾರತದ ಆರ್ಥಿಕತೆಗೂ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಇನ್ನು ಇದೇ ದಾರಿಯನ್ನು ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಬಳಸಲಾಗುತ್ತೆ. ಭಾರತದಿಂದ ತುಂಬಾ ಮಂದಿ ಪ್ರವಾಸಿಗರು ಕೈಲಾಸ ಮಾನಸ ಸರೋವರಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿಗೆ ಹೋಗಬೇಕಾದರೆ ಈ ಪ್ರದೇಶದಿಂದಲೇ ಹೋಗಬೇಕು. ಅಕಸ್ಮಾತ್ ಈ ಪ್ರದೇಶ ಕೈ ತಪ್ಪಿದರೆ ಭಾರತಕ್ಕೆ ತುಂಬಾ ಪ್ರಮಾಣದ ತೊಂದರೆಯಾಗುತ್ತೆ.
ಈ ವಿವಾದ ಹಾಗೆ ಉಳಿದಿದೆ. ಎರಡು ರಾಷ್ಟ್ರಗಳು ಈ ಪ್ರದೇಶ ತಮಗೆ ಸೇರಿದ್ದು ಅಂತ ಪ್ರತಿಪಾದಿಸುತ್ತಾ ಬಂದಿದ್ರು. ನೇಪಾಳ ಹೇಳುತ್ತಿದೆ ಈ ಪ್ರದೇಶ ನಮ್ಮದು, ಭಾರತ ಹೇಳುತ್ತಿದೆ ಈ ಪ್ರದೇಶ ನಮ್ಮದು. ಇದರಿಂದಾಗಿ ಎರಡು ರಾಷ್ಟ್ರಗಳ ಸಂಬಂಧ ತೀರಾ ಹದಗೆಟ್ಟೋಗಿದೆ. ಈಗ ಒಂದು ಹಂತ ಮುಂದಕ್ಕೆ ಹೋಗಿರುವ ನೇಪಾಳ ತನ್ನ ನೋಟಿನಲ್ಲಿ ಈ ಪ್ರದೇಶವನ್ನು ಸೇರಿಸಿಕೊಂಡಿದೆ. ನೇಪಾಳದ ನಡೆಯನ್ನು ಭಾರತ ಖಂಡಿಸಿದೆ. ನೇಪಾಳಕ್ಕೆ ಸರಿಯಾದ ಉತ್ತರ ಭಾರತ ಕೊಡಬೇಕು.